ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಹಲೋ ವೀಕ್ಷಕರೇ, ಇವತ್ತು ಅಲಸಂದೆ ಕಾಳು ಪಲ್ಯ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲೇ ಒಂದು ಕುಕ್ಕರಲ್ಲಿ ನೀರು ಹಾಕ್ಕೊಂಡು ಅಲಸಂದೆ ಕಾಳು ಹಾಕಿ ಅದನ್ನ ಬೇಯಕ್ಕೆ ಇಡಬೇಕು. ಇದು ಮಿನಿಮಮ್ 4ರಿಂದ 5 ವಿಷಲ್ ಆಗೋ ತನಕನೂ ಬಿಡಬೇಕು, ಯಾಕಂದರೆ ಅದು ಚೆನ್ನಾಗಿ ಬೇಯಬೇಕಾಗಿ. ಅದನ್ನ ಬೇಯಕ್ಕಿಟ್ಟಾದ್ಮೇಲೆ ಅದಕ್ಕೆ ಬೇಕಾದಂಥ ಸಾಮಗ್ರಿಗಳು ಮೆಣಸಿನ್ಕಾಯಿ, ಕರಿಬೇವು, ಶುಂಠಿ, ಬೆಳ್ಳುಳ್ಳಿ, ನೀರುಳ್ಳಿ, ಟೊಮೊಟೊ, ಕೊಬ್ಬರಿ ಎಲ್ಲನೂ ತೊಗೊಂಡು ಮೊದಲಿಗೆ ಟೊಮೊಟೊ ಹಣ್ಣು ಮತ್ತು ನೀರುಳ್ಳಿನ ಹೆಚ್ಕೊಂಡು ಇಟ್ಕೋಬೇಕು. ಆಮೇಲೆ ಸ್ವಲ್ಪ ಕರಿಬೇವು ಇಟ್ಕೋಬೇಕು. ಆಮೇಲೆ ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ಮೆಣಸಿನ್ಕಾಯಿ, ಕರಿಬೇವು, ಶುಂಠಿ, ಬೆಳ್ಳುಳ್ಳಿ, ಆಮೇಲೆ ಹುಣಸೆಹಣ್ಣು, ಆಮೇಲೆ ಸ್ವಲ್ಪ ಒಂದೆರಡು ನೀರುಳ್ಳಿ ಹಾಕಿ ಸಣ್ಣಕ್ಕೆ ಹೆಚ್ಚಿ ಆಮೇಲೆ ಕೊಬ್ಬರಿನ ಹಾಕಬೇಕು. ಕೊಬ್ಬರಿನ ಹಾಗೆ ಹಾಕಿದ್ವಿ ಫಸ್ಟು. ಆಮೇಲೆ ಜಜ್ಜಿ ಹಾಕಬೇಕು, ಹಂಗಂದರೆ ಕ್ಲೀನಾಗಿ ಮಿಕ್ಸಿ ಆಗಲ್ಲ ಅಂತೇಳಿ. ಜಜ್ಜಿ ಹಾಕಿದ್ಮೇಲೆ ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕಿ ಸ್ವಲ್ಪ ನೀರು ಹಾಕಿ ಸಣ್ಣಕ್ಕೆ ರುಬ್ಕೋಬೇಕು. ನೋಡಿ, ಈ ಥರ ರುಬ್ಕೋಬೇಕು ಸಣ್ಣಕ್ಕೆ. ರುಬ್ಕೊಂಡು ಇಟ್ಕೊಂಡು ನೀವು ವಿಷಲ್ ಹೊಡ್ಸಿಟ್ಟಿದ್ರಲ್ಲ ಅಲಸಂದೆ ಕಾಳನ್ನ, ಅದನ್ನ ತೆಗಿಬೇಕು. ನೋಡಿ, ಈ ಥರ ಚೆನ್ನಾಗಿ ಬೆಂದಿರ್ಬೇಕದು. ಗಂಟು ಗಂಟಿದ್ರೆ ಪಲ್ಯ ಚೆನ್ನಾಗಾಗಲ್ಲ. ಹಾಗಾಗಿ ತಗೊಂಡಾದ್ಮೇಲೆ ಒಂದು ಪಾತ್ರೆ ತೊಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೋಬೇಕು. ಎಣ್ಣೆ ಹಾಕೊಂಡ್ಮೇಲೆ ಸ್ವಲ್ಪ ಜೀರಿಗೆ, ಆಮೇಲೆ ಸ್ವಲ್ಪ ಸಾಸಿವೆ ಹಾಕಬೇಕು. ಹಾಕಾದ್ಮೇಲೆ ಒಂದೆರಡು ಎಲೆ ಕರಿಬೇವು, ಆಮೇಲೆ ನೀವು ಹೆಚ್ಕೊಂಡಿರ್ತೀರಲ್ಲ ಈರುಳ್ಳಿ ಮತ್ತು ಟೊಮೊಟೊನ ಹಾಕಬೇಕು. ಹಾಕೊಂಡಾದ್ಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ನಾವು ಕಲ್ಲುಪ್ಪು ಹಾಕ್ತಾಯಿದ್ವಿ, ನಿಮಗೆ ಬೇಕೆಂದರೆ ಸಣ್ಣ ಉಪ್ಪಾದರೂ ಹಾಕ್ಕೋಬೋದು. ಆಮೇಲೆ ಸ್ವಲ್ಪ ಬೆಲ್ಲ, ಬೆಲ್ಲನಾದರೂ ಆ್ಯಡ್ ಮಾಡ್ಬೋದು ಅಥವಾ ಸಕ್ಕರೆನಾದರೂ ಆ್ಯಡ್ ಮಾಡ್ಬೋದು, ಅದು ನಿಮ್ಮಿಷ್ಟ. ಅದೆಲ್ಲ ಹಾಕೊಂಡಾದ್ಮೇಲೆ ನೀವು ಬೇಯಿಸಿಟ್ಕೊಂಡಿದ್ದಂಥ ಅಲಸಂದೆ ಕಾಳನ್ನ ಅದಕ್ಕೆ ಹಾಕಿ, ಕೈಯಾಡಬಾರ್ದು, ಹಾಗೆ ಹಾಕಬೇಕು. ಹಾಕಿ ಆದಮೇಲೆ ನೀವು ರುಬ್ಕೊಂಡಿರ್ತೀರಲ್ಲ ಖಾರನ, ಅದನ್ನು ಅದಕ್ಕೆ ಹಾಕಬೇಕು. ಹಾಕಿ ಆದಮೇಲೆ ಅದಕ್ಕೆ ಸ್ವಲ್ಪ ಅರಿಶಿನ, ಆಮೇಲೆ ಸ್ವಲ್ಪ ಸಾಂಬಾರು ಪುಡಿ ಹಾಕಬೇಕು. ಆಮೇಲೆ ಸ್ವಲ್ಪ ಗುರಳ್ಳು ಪುಡಿ ಹಾಕಬೇಕು. ಗುರಳ್ಳು ಪುಡಿ ಅಂದರೆ ಅದೇ ಎಳ್ಳು ಪುಡಿ ಹಾಕಿ ಆ ಮಿಕ್ಸಿ ಜಾರ್ನೆಲ್ಲ ಸ್ವಲ್ಪ ತೊಳೆದು ನೀರು ಹಾಕಬೇಕು. ಅಂದರೆ ಅದರಲ್ಲಿ ಖಾರ ಎಲ್ಲ ಇರುತ್ತಲ್ಲ ಇನ್ನು, ಅದನ್ನೇ ತೊಳೆದು ನೀರು ಹಾಕಬೇಕು. ಇಲ್ಲ ಅದು ನಿಮ್ಗೆ ತೊಳೆಯೋದು ಹಾಕಲ್ಲ ಅಂದರೆ ನಿಮಗೆ ಬೇಕಾದ್ರೆ ಸಪ್ರೇಟ್ ನೀರು ಹಾಕ್ಕೋಬೋದು. ಹಾಕ್ಕೊಂಡು ಅದು ಕುದಿ ಹತ್ತಿದ ಮೇಲೆ ಸ್ವಲ್ಪ ಕೈಯಾಡಿ ಬಿಡಬೇಕು ಚೆನ್ನಾಗಿ. ನಿಮ್ಮ ಅಲಸಂದೆ ಕಾಳು ಪಲ್ಯ ರೆಡಿ. ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.